ವಿದ್ಯಾರ್ಥಿಗಳು, ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿಯಲ್ಲಿ ನಡೆದಿರತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಮೊದಲನೇ question P of x is equal to x square minus x cube plus 2x plus 1 ಬಹುಪದೋಕ್ತಿಯ degree ಅಥವಾ ಘಾತ ಅಂತ ಕೇಳಿದ್ದಾನೆ. ಯಾವುದು ಅಂತಂದೇಳಿ ಇಲ್ಲಿ ಸ್ಕ್ವಯರು, ಕ್ಯೂಬು, 1, 0 ಯಾವುದು ಜಾಸ್ತಿ ಘಾತವನ್ನು, ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಘಾತವನ್ನು ಹೊಂದಿರುತ್ತೋ ಅದು ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ 3 ಅಂತಕ್ಕಂಥದ್ದು ನಮಗೆ ಮಹತ್ತಮ ಘಾತ ಆಗುತ್ತೆ. ಇದನ್ನೇ ನಾವು ತಗೊಳ್ಳೋಣ. ಇಲ್ಲಿ 3 ಅಂತಕ್ಕಂಥದ್ದು ನಮಗೆ ಘಾತ ಆಗಿರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ 2x 12 ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸಿನ ಬೆಲೆಯು ಅಂತ ಕೇಳಿದ್ದಾನೆ. ಅಂದರೆ 2 ಎಕ್ಸ್ ಮತ್ತು 12 ಇದನ್ನು a1, a2, a3 ಅಂತ ತಗೊಂಡ್ರೆ a2 minus a1 is equal to a3 minus a2. ಅಲ್ಲಿಗೆ x minus 2 is equal to 12 minus x. ಈ ಎಕ್ಸ್ ಅನ್ನ ಈ ಕಡೆ ತಗೊಂಬಂದ್ರೆ ಎಕ್ಸ್ ಪ್ಲಸ್ ಎಕ್ಸ್ ಆಯಿತು. ಈ ಎರಡನ್ನ ಈ ಕಡೆ ತಂದ್ರೆ 12 ಪ್ಲಸ್ 2 ಆಯಿತು. 2 x is equal to 14, x is equal to 14 by 2 ಅಂತ ಹೇಳಿದ್ರೆ 7 ಬರ್ತಕ್ಕಂಥದ್ದು. ಎರಡು ಒಂದಲೇ ಎರಡು ಏಳಲೆ. ಹಾಗಾಗಿ ಇಲ್ಲಿ 7 ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ a1x plus b1y plus c1 is equal to 0, a2x plus b2y plus c2 is equal to 0. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯಲ್ಲಿ a1 by a2 is equal to b1 by b2 not equal to c1 by c2 ಆದರೆ ಇವುಗಳ ನಕ್ಷಾರೂಪದ ಪ್ರತಿನಿಧಿಸುವಿಕೆ ಅಂತ ಕೇಳ್ತಾನೆ. ಇಲ್ಲಿ a1 by a2 not equal to b1 by b2 ಆದರೆ ಛೇದಿಸುವ ರೇಖೆಗಳಾಗತ್ತೆ. ಹಾಗೆಯೇ a1 by a2 is equal to b1 by b2 is equal to c1 by c2 ಆದರೆ ಇದು ಐಕ್ಯಗೊಳ್ತಕ್ಕಂಥ ರೇಖೆ ಆಗುತ್ತೆ. ಹಾಗೆಯೇ ಈ ಕಂಡೀಷನ್ ಅನ್ನು ನಾವು ತಗೊಂಡಾಗ ಇದು ನಮಗೆ ಬರ್ತಕ್ಕಂಥದ್ದು ಸಮಾಂತರ ರೇಖೆಗಳಿಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲ ಅಂತ ಕೇಳಿದೆ. ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ V is equal to 4/3 pi r cube ಘನಮಾನಗಳು. ನೆಕ್ಸ್ಟ್ ಬಂತು ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತ ಯಾವಾಗಲೂ ಕೂಡ ಎಲ್ಲದರದ್ದು ಸೇರಿಬಿಟ್ಟು ಒಂದು ಆಗಿರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು is equal to 0, ಈ ವರ್ಗ ಸಮೀಕರಣದ ಶೋಧಕದ ಬೆಲೆ ಅಂತ ಕೇಳಿದ್ದಾನೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು is equal to 0. ಇಲ್ಲಿ ಎ ಬೆಲೆ 1, ಬಿ ಬೆಲೆ 4, ಸಿ ಬೆಲೆ 4. ಅಲ್ಲಿಗೆ delta is equal to B square minus ನಾಲ್ಕು ಎ ಸಿ ಅಂತ ತಗೊಂಡ್ರೆ ನಾಲ್ಕು ಸ್ಕ್ವೇರ್ ನಾಲ್ಕು ಇಂಟು ಎ ಬೆಲೆ 1, ಸಿ ಬೆಲೆ 4, ಅಲ್ಲಿಗೆ 16 ಮೈನಸ್ 16 is equal to 0 ಆಯಿತು. ಅಂದರೆ ಶೋಧಕದ ಬೆಲೆ ನಮಗೆ 0 ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಕ್ಯೂ ಸ್ಪರ್ಶಕವಾಗಿದೆ. ಆಂಗಲ್ BAQ 55 degree ಆದರೆ ಆಂಗಲ್ BOA ಅಂದರೆ BOA ಈ ಕೋನದ ಅಳತೆಯನ್ನು ಕೇಳಿದ್ದಾನೆ. ಈ ಕೋನದ ಅಳತೆಯನ್ನು ತಗೊಳ್ಳೋದಾದ್ರೆ ಮೊದಲನೇದಾಗಿ ನಮಗೆ ತ್ರಿಜ್ಯ ಸ್ಪರ್ಶಕ ಮತ್ತು ತ್ರಿಜ್ಯ ಇವೆರಡರ ಮಧ್ಯೆ ಬರ್ತಕ್ಕಂಥ ಕೋನ 90 ಡಿಗ್ರಿ. ಹಾಗೆಯೇ ಇಲ್ಲೇನಾಗಿದೆ, ಅಲ್ಲಿ ನಮಗೆ ಒಂದು ರೇಖೆ ಅಂದರೆ ಕೋನವನ್ನು ಅರ್ಜಿಸಿರ್ತಕ್ಕಂಥ ರೇಖೆ ಇದೆ. ಈ ಕೋನ 55 ಡಿಗ್ರಿ ಇದೆ. ಹಾಗಾಗಿ 90 ಡಿಗ್ರಿಯಲ್ಲಿ 55 ಡಿಗ್ರಿಯನ್ನು ಕಳೆದುಬಿಟ್ರೆ ಹತ್ತರಾಗ ಐದು ಕಳೆದ್ರೆ ಐದು, ಎಂಟರಾಗೆ ಐದು ಕಳೆದ್ರೆ ಮೂರು, 35 ಡಿಗ್ರಿ ಆಯಿತು. ಇಲ್ಲಿರ್ತಕ್ಕಂಥ ತ್ರಿಭುಜ ಏನಿದೆಯೋ ಇದು OAB, ಇದು OA ಮತ್ತು OB ಎರಡೂ ಕೂಡ ತ್ರಿಜ್ಯಗಳು. ಹಾಗಾಗಿ ಇದು ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಇಲ್ಲಿ 35 ಇದು ಬಂತು ಅಂದರೆ ಎ ಕೋನ, ಹಾಗೆಯೇ ಬಿ ಕೋನನೂ ಕೂಡ 35 ಡಿಗ್ರಿ ಆಗುತ್ತೆ. ಉಳಿದಿರ್ತಕ್ಕಂಥ BOA ತ್ರಿಭುಜ ತಗೊಂಡಾಗ angle O plus angle A plus angle B is equal to 180 degree ಆಗುತ್ತೆ. Angle O A plus B is equal to 70 degree ಆಗುತ್ತೆ, is equal to 180. ಅಲ್ಲಿಗೆ angle O is equal to 180 minus 70, angle O is equal to 110 degree ಆಗ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಉತ್ತರ 110 ಡಿಗ್ರಿ ಬರುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಮೂಲ ಬಿಂದು 0 0, ಹಾಗೆಯೇ P of A comma B ಬಿಂದುವಿಗೆ ಇರುವ ದೂರ ಅಂತ ಕೇಳಿದಾನೆ. ಅಲ್ಲಿ ಬರ್ತಕ್ಕಂಥ ದೂರವನ್ನು ನಾವು ತಗೊಂಡ್ರೆ ಇದು D A square plus B square ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ.
ಅಲ್ಲಿ ನೆಕ್ಸ್ಟ್ ಕ್ವಶನ್ನು, ವೃತ್ತಛೇದಕ ಎಂದರೇನು ಅಂತ ಕೇಳಿದ್ದಾನೆ. ವೃತ್ತಛೇದಕ ಅಂದರೆ ವೃತ್ತವನ್ನು ಪರಿಧಿಯ ಎರಡು ಬಿಂದುಗಳಲ್ಲಿ ಛೇದಿಸಿ ಹಾದು ಹೋಗ್ತಕ್ಕಂಥ ರೇಖೆ ಏನಿದೆಯೋ ಅದು ವೃತ್ತಛೇದಕ ಆಗ್ತಕ್ಕಂಥದ್ದು. ಹಾಗೆಯೇ ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯು ವೃತ್ತಛೇದಕ. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ, ಥೇಲ್ಸನ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯವನ್ನ ನಿರೂಪಿಸಿ ಅಂತ ಕೇಳಿದಾನೆ. ಇದನ್ನು ತಗೊಳ್ಳೋದಾದ್ರೆ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇದು ಪ್ರಮೇಯದ ನಿರೂಪಣೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋದಾದ್ರೆ, ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ PQ ಮತ್ತು PRಗಳು ಪಿ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಆಂಗಲ್ QOP 65 degree ಇದ್ರೆ ಆಂಗಲ್ RPQ ಅಂದರೆ ಟೋಟಲ್ ಆಗಿ ಅಷ್ಟು ಕೋನದ ಅಳತೆ ಎಷ್ಟು ಡಿಗ್ರಿ ಅಂತ ಕೇಳಿದ್ದಾನೆ. ಇಲ್ಲಿ ಒಂದು QOP angle QOP 65 degree ಆಗುತ್ತೆ. ಹಾಗೆಯೇ OQP angle OQP 90 degree ಆಗುತ್ತೆ. ಅಂದರೆ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಬರ್ತಕ್ಕಂಥ ಕೋನ. ಈಗ ನಾವು ಬರೀ ಆಂಗಲ್ OPQ ತಗೊಳ್ಳೋಣ. ಆಂಗಲ್ OPQ ತಗೊಳ್ಳೋದಕ್ಕೆ OQP Tribhuja OPQ ನಲ್ಲಿ angle O plus angle P plus angle Q is equal to 180 degree. O ಕೋನ 65 ಡಿಗ್ರಿ, ಪಿ ಕೋನದ ಅಳತೆ ಗೊತ್ತಿಲ್ಲ, ಕ್ಯೂ ಕೋನ 90 degree is equal to 180. Angle P is equal to 180 degree minus 5, ಹಾಗೆಯೇ 9 6 15 is equal to ಹತ್ತರಾಗ ಐದು ಕಳೆದ್ರೆ ಐದು, ಏಳರಾಗ ಐದು ಕಳೆದ್ರೆ ಎರಡು. ಅಂದರೆ angle P OPQ, angle OPQ is equal to 25 degree ಆಯಿತು. ಆದರೆ ನಮಗೆ ಬೇಕಾಗಿರೋದು RPQ ಅಷ್ಟು ಬೇಕು. ಹಾಗಾಗಿ ಇದು 25 ಡಿಗ್ರಿ ಬಂದಿದೆ ಅಂದರೆ ಇದು ಕೂಡ 25 ಡಿಗ್ರಿ ಬರುತ್ತೆ. ಯಾಕೆಂದರೆ ಈ ಎರಡು ತ್ರಿಭುಜಗಳು ಕೂಡ ಸರ್ವಸಮ ತ್ರಿಭುಜಗಳಾಗಿರ್ತವೆ. ಹಾಗಾಗಿ ಸರ್ವಸಮ ತ್ರಿಭುಜಗಳಲ್ಲಿ ಸರ್ವಸಮ ಅನುರೂಪ ಭಾಗಗಳು ಕೂಡ ಸಮನಾಗಿರೋದ್ರಿಂದ ಅಲ್ಲಿಗೆ angle RPQ is equal to 2 into angle OPQ, 2 into 25 degree is equal to 50 degree. Total ಆಗಿರ್ತಕ್ಕಂಥದ್ದು 50 ಡಿಗ್ರಿ ಅಳತೆಯನ್ನು ಹೊಂದಿರ್ತಕ್ಕಂಥದ್ದು. ನೆಕ್ಸ್ಟ್ ತಗೊಳ್ಳೋದಾದರೆ ಇಲ್ಲಿ ಇನ್ನೊಂದು ಲೆಕ್ಕ ತಗೊಂಡ್ರೆ, ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇದು ಶಂಕು ಆಗಿರೋದ್ರಿಂದ ಪೂರ್ಣ ಮೇಲ್ಮೈ ವಿಸ್ತೀರ್ಣ A is equal to pi r into r plus L ಚದುರಮಾನಗಳು. ನೆಕ್ಸ್ಟ್ ಕ್ವಶನ್ ತಗೋಣ. ಇಲ್ಲಿ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಕೆಳಗೆ ನೀಡಿರಲಾಗಿರುವ ಸಂಚಿತ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕವಿರುವ ವರ್ಗಾಂತರ ಅಂತ ಕೇಳಿದ್ದಾನೆ. ಮಧ್ಯಾಂಕವಿರುವ ವರ್ಗಾಂತರ ಅಂತಂದೇಳಿ ತಗೊಂಡಾಗ ಅಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಮಧ್ಯಾಂಕ ಇರ್ತಕ್ಕಂಥದ್ದು ಅಂತಂದು ಹೇಳಿದ್ರೆ ಇಲ್ಲಿ ನಾವು ತಗೊಂಡಾಗ n/2 ಆಗುತ್ತೆ. n/2 ಅಂದರೆ 10 ಆಗುತ್ತೆ. 10ಗಿಂತ ಜಾಸ್ತಿ ಅಂತಂದು ಹೇಳಿದ್ರೆ 14 ಬರ್ತಕ್ಕಂಥದ್ದು. ಇದು ಟೋಟಲ್ ಆಗಿ ಈ ಒಂದು ವಿದ್ಯಾರ್ಥಿಗಳ ಸಂಖ್ಯೆ, ವರ್ಗಾಂತರ, ಸಂಚಿತ ಆವೃತ್ತಿ ಸಿಗ್ತಕ್ಕಂಥದ್ದು. ಹಾಗಾಗಿ ನಮಗೆ ಬೇಕಾಗಿರೋದು ಮಧ್ಯಾಂತರ ಇರತಕ್ಕಂಥ ವರ್ಗಾಂತರ ಅಂದಾಗ ಮಧ್ಯಾಂಕವಿರುವ ವರ್ಗಾಂತರ 20ರಿಂದ 30. ಇದು ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ a n is equal to 5n minus 2 ಆದರೆ ಎ ಟೂನ ಬೆಲೆ ಏನು ಅಂತ ಕೇಳಿದ್ದಾನೆ. ಇಲ್ಲಿ ಎ ಟು ಬೆಲೆಯನ್ನು ತಗೊಂಡ್ರೆ a n is equal to 5n minus 2, a two is equal to 5 into 2 minus 2, ಅಲ್ಲಿ 10 minus 2 is equal to 8 ಆಯಿತು. ಅಂದರೆ ಎ ಟೂನ ಬೆಲೆ 8 ಆಗುತ್ತೆ. ನೆಕ್ಸ್ಟ್ ಬಂತು, 7 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 22 ಸೆಂಟಿಮೀಟರ್ ಸ್ಕ್ವೇರ್ ಇದೆ. ಹಾಗಾದರೆ ಉಳಿದ ವೃತ್ತದ ಉಳಿದ ಭಾಗದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡ ಅಂದ ತಕ್ಷಣವೇ ನಮಗೆ ವೃತ್ತ ಇದು, ಇಲ್ಲಿರ್ತಕ್ಕಂಥದ್ದು ಕೇಂದ್ರ, ಎರಡು ತ್ರಿಜ್ಯಗಳಿಂದ ಆವರಿಸಿಕೊಂಡಿರ್ತಕ್ಕಂಥದ್ದು ತ್ರಿಜ್ಯಾಂತರ ಖಂಡ ಆಗುತ್ತೆ. ಹಾಗಾಗಿ ಇಲ್ಲಿ ನಾವು ತಗೊಂಡಿರ್ತಕ್ಕಂಥ ತ್ರಿಜ್ಯಾಂತರ ಖಂಡವನ್ನು ನಾವು ಟೋಟಲ್ ಆಗಿ ಇದಷ್ಟು ಸೇರಿಬಿಟ್ಟು ಈ ವಿಸ್ತೀರ್ಣ ಏನಿದೆಯೋ ಇದು 22 ಸೆಂಟಿಮೀಟರ್ ಸ್ಕ್ವೇರ್ ಆಗಿರ್ತಕ್ಕಂಥದ್ದು. ಆದರೆ ವೃತ್ತದ ಉಳಿದ ಭಾಗ ಅಂದರೆ ಈ ಭಾಗ ಬಿಟ್ಟು ಉಳಿದಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಆವಾಗ ವೃತ್ತದ ವಿಸ್ತೀರ್ಣ is equal to pi r square. Pi r square ತಗೊಂಡ್ರೆ 22/7 into r ಅಂದರೆ ತ್ರಿಜ್ಯ ಏಳಿದೆ, ಏಳು ಇಂಟು ಏಳು, ಏಳು ಏಳೆ ಏಳು ಏಳು ಕ್ಯಾನ್ಸಲ್ ಆಗುತ್ತೆ. 22 ಏಳು ಎಂಟು ಅಂತಂದು ಹೇಳಿದರೆ 154 ಸೆಂಟಿಮೀಟರ್ ಸ್ಕ್ವಯರ್ ಆಗುತ್ತೆ. ನಮಗೆ ಬೇಕಾಗಿರೋದು ವೃತ್ತದ ಉಳಿದ ಭಾಗದ ವಿಸ್ತೀರ್ಣ. ವೃತ್ತದ ಉಳಿದ ಭಾಗದ ವಿಸ್ತೀರ್ಣ is equal to ವೃತ್ತದ ವಿಸ್ತೀರ್ಣ ಮೈನಸ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಅಲ್ಲಿಗೆ ವೃತ್ತದ ವಿಸ್ತೀರ್ಣ ಅಂದ್ರೆ 154, ತ್ರಿಜ್ಯಾಂತರ ಖಂಡದ್ದು 22, ಅದರಲ್ಲಿ ಕಳೆದ್ರೆ ನಮಗೆ 132 ಸೆಂಟಿಮೀಟರ್ ಸ್ಕ್ವೇರ್ ಇದು ನಮಗೆ ಸಿಕ್ಕಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಕುಂದಿಲ್ಲದ ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಸಾಧ್ಯವಿರುವ ಫಲಿತಗಳ ಸಂಖ್ಯೆ ಅಂತ ಕೇಳ್ತಾನೆ. ಅಂದರೆ ಒಂದು ನಾಣ್ಯವನ್ನು ನಾವು ತೂರಿದಾಗ ಎರಡು ಫಲಿತಗಳು ಬರ್ತವೆ, ಒಂದು ಎಚ್, ಇನ್ನೊಂದು ಟಿ, ಹೆಡ್ಡು ಮತ್ತು ಟೈಲು. ಹಾಗಾಗಿ ಇಲ್ಲಿ ಎನ್ ಆಫ್ ಎಸ್ ಅಂತಕ್ಕಂಥದ್ದು ಎರಡು ಫಲಿತಗಳು ನಮಗೆ ಸಿಗ್ತಕ್ಕಂಥದ್ದು.
ಈ ವಿಡಿಯೋದಲ್ಲಿ ಇಷ್ಟನ್ನು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಕ್ವಶನ್ಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.